ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಬಂಧುಗಳೇ, ಎಷ್ಟೋ ವರ್ಷ ಕಳೆದ ಮೇಲೆ ಮಾದರಸನಿಗೆ ಮಗ ಹುಟ್ಟಿದ್ದ. ಅದೇ ಸಂತೋಷಕ್ಕೆ ಅಸ್ಪೃಶ್ಯನಿಗೆ ಕೊಡೋ ಶಿಕ್ಷೆಯನ್ನ ರದ್ದು ಮಾಡಿದ್ದ. ಅವನಿಗೆ ಬಾಯಾರಿಕೆ ಆದಾಗ ನೀರಿನ ಬದಲು ಎಳನೀರನ್ನೇ ಕೊಟ್ಟಂಗಾಗಿತ್ತು. ಅದೇ ಕ್ಷಣದಲ್ಲಿ ಮಾದರಸ bagewadi ಯಿಂದ ಇಂಗಳೇಶ್ವರಕ್ಕೆ ತನ್ನ ಪ್ರಯಾಣ ಬೆಳೆಸ್ತಾನೆ. ದಟ್ಟವಾದ ಅರಣ್ಯವೊಂದರಲ್ಲಿ ಅವನ ಪ್ರಯಾಣ ಎತ್ತಿನ ಬಂಡಿಯಲ್ಲಿ ಸಾಗ್ತಾ ಇತ್ತು. ಆಗ ಅಲ್ಲಿ ಒಂದು ವಿಕಾರವಾದ ಧ್ವನಿ, ಯಾರೋ ಕಿರುಚಿದಂತ ಅಳುವ ಧ್ವನಿ ಅವನಿಗೆ ಕೇಳುತ್ತೆ. ತಳಮಳಗೊಂಡ ಮಾದರಸ ಬಂಡಿ ಇಳಿದು ರೋದನೆ ಕೇಳಿದಂತ ಜಾಗಕ್ಕೆ ಓಡ್ತಾನೆ. ಅಲ್ಲಿನ ದೃಶ್ಯವನ್ನ ಕಂಡು ಒಮ್ಮೆಲೆ ಮೈ ನಡುಕ ಬಂದು ಬಿಡುತ್ತೆ. ಮಾದರಸನಿಗೆ ಆಗಷ್ಟೇ ಹೆರಿಗೆಯಾದ ಹೆಂಗಸೊಬ್ಬಳು ರಕ್ತದ ಮಡುವಿನಲ್ಲಿ ಮುದುರಿ ಮಲಗಿದ್ದು ಕಂಡುಬರುತ್ತೆ. ಅವಳು ಅಲ್ಲಿ ಅಸಹಾಯಕತೆಯಿಂದ ಕೂಗ್ತಾ ಇದ್ಲು. ಮಾದರಸನಿಗೆ ತಲೆ ಸುತ್ತಿದಂಗೆ ಆಗಿ ಉಸಿರೇ ನಿಂತು ಹೋದ ಅನುಭವ ಆಗುತ್ತೆ. ಅದನ್ನೆಲ್ಲ ನೋಡಿ ಚೇತರಿಸಿಕೊಳ್ಳೋ ಮುನ್ನ ಮತ್ತೊಂದು ಘೋರ ದೃಶ್ಯ. ಸ್ವಲ್ಪ ದೂರದಲ್ಲೇ ಕೆಲವು ದಾಂಡಿಗರು ಒಬ್ಬನನ್ನ ಕ್ರೂರವಾಗಿ ಹೊಡಿತಾ ಇರ್ತಾರೆ. ಆಗಲೇ ಅವನ ಮೈಯೆಲ್ಲ ಗಾಯವಾಗಿ ರಕ್ತ ಸುರಿತಾ ಇರುತ್ತೆ. ಇಲ್ಲಿ ಮಾದರಸನಿಗೆ ಸಿಟ್ಟು ಬರುತ್ತೆ. ಏಯ್, ಯಾರ್ ನೀವೆಲ್ಲ, ಅವನಿಗೆ ಏಕೆ ಹೊಡಿತಾ ಇದ್ದೀರಾ ಅಂತ ಗಟ್ಟಿಯಾಗಿ ಕೂಗ್ತಾನೆ. ಅಗ್ರಹಾರದ ಅಧಿಪತಿಯನ್ನ ನೋಡಿದ ಆ ಕಿಡಿಗೇಡಿಗಳು ಕೈ ಮುಗಿದುಕೊಂಡು, ಕ್ಷಮಿಸಿ ಸ್ವಾಮಿ, ಈ ಅಸ್ಪೃಶ್ಯ ನಮ್ಮನ್ನ ತಾಗಿಸಿಕೊಂಡು ಓಡ್ದ, ಹೀಗೆ ಬಿಟ್ಟರೆ ನಮ್ಮ ಮನೆಗೆ ನುಗ್ಗಿ ಕಳ್ಳತನ ಮಾಡಿರೂ ಅಚ್ಚರಿಯಿಲ್ಲ, ಅದಕ್ಕಾಗಿಯೇ ಸರಿಯಾದ ಪಾಠ ಕಲಿಸ್ತಾ ಇದ್ದೀವಿ ಅಂತ ಹೇಳಿದ್ರು. ಮಾದರಸ, ಶಿಕ್ಷೆಗೂ ಒಂದು ಮಿತಿ ಇರಬೇಕು. ಹುಚ್ಚು ನಾಯಿಗೆ ಬಡಿದಂಗೆ ಮೈ ಮೂಳೆ ಮುರಿಯೋ ತರ ಹೊಡಿತಾರ, ನೀವೇನು ಮನುಷ್ಯರ ಇಲ್ಲ ರಾಕ್ಷಸರ ಅಂತ ಜೋರು ಮಾಡ್ತಾನೆ. ಅವನ ಸಿಟ್ಟನ್ನ ನೋಡಿದ ದಾಂಡಿಗರು ಅಲ್ಲಿಂದ ಪರಾರಿಯಾಗ್ತಾರೆ. ಅಷ್ಟರಲ್ಲೇ ಆಗ ತಾನೇ ಹುಟ್ಟಿದ ಮಗುವಿನ ಅಳೋ ಶಬ್ದ ಕೇಳಿ ನೊಂದುಕೊಂಡ ಮಾದರಸ ಆ ಯುವಕನನ್ನ ಸಂತೈಸಿ, ಉಚ್ಚವರ್ಣೀಯರ ಮೇಲೆ ನೆರಳು ಬೀಳಬಾರದೆಂದು ಗೊತ್ತಿಲ್ವಾ ನಿನಗೆ, ಮತ್ತೇಕೆ ಅವರ ಮೇಲೆ ನುಗ್ಗಿದೆ ಅಂತ ಪ್ರಶ್ನೆ ಮಾಡ್ತಾನೆ. ಆವಾಗ ಆ ಯುವಕ, ದಣಿ, ಅವಳು ನನ್ನ ಹೆಂಡತಿ, ಪಕ್ಕದ ತವರೂರಿಗೆ ಕರೆದೊಯ್ತಿದ್ದೆ, ದಾರಿಯಲ್ಲಿ ಹೆರಿಗೆ ನೋವು ಕಾಣಿಸಿಕೊಳ್ತು, ಅವಳು ನೀರನ್ನ ಕೇಳಿದ್ದರಿಂದ ಗಾಬರಿಯಿಂದ ಕೊಳದ ಕಡೆ ಓಡಿದೆ, ಎದುರಿಗೆ ಬಂದ ಅವರಿಗೆ ನನ್ನ ಬಟ್ಟೆ ತಾಕಿರಬಹುದು ಅಷ್ಟೇ, ಅದನ್ನೇ ಅಪರಾಧ ಅಂದುಕೊಂಡು ಮನ ಬಂದಂತೆ ಒಡೆದ್ರು ಸ್ವಾಮಿ ಅಂದ. ಮಾದರಸ ಅಲ್ಲಿದ್ದ ತಾಯಿ ಮಗುವಿನ ಹತ್ರ ಬರ್ತಾನೆ. ತಂಬಿಗೆಯಲ್ಲಿ ನೀರು ಕೊಟ್ಟು ಅವರಿಗೆ ಕೈಗೊಂದಿಷ್ಟು ಹಣವನ್ನ ಕೊಟ್ಟು ಅವನು ಒದ್ದಿಕೊಂಡಿದ್ದ ರೇಷ್ಮೆಯ ಬಟ್ಟೆಯನ್ನ ಮಗುವಿಗೆ ಒದ್ದಿಸಿ ಅವರನ್ನ ಅಲ್ಲಿಂದ ಜೋಪಾನವಾಗಿ ಕಳಿಸಿಕೊಡ್ತಾನೆ. ಇತ್ತ ಬಂದು ತನ್ನ ಎತ್ತಿನ ಗಾಡಿಯಲ್ಲಿ ಕುಳಿತುಕೊಂಡ ಮಾದರಸನಿಗೆ ತನ್ನ ಮೇಲೆ ತನಗೆ ಅಚ್ಚರಿ ಪಡ್ತಾನೆ. ಯಾಕಂದ್ರೆ ಮಾದರಸನ ಮನಸ್ಸು ಕಠೋರವಾಗಿರ್ತಿತ್ತು. ಮನಸ್ಸಿನಲ್ಲಿ ನೆಮ್ಮದಿ ಇರುತ್ತಿರ್ಲಿಲ್ಲ. ಯಾರ ಮೇಲೂ ಕರುಣೆ ಅನ್ನೋದೇ ಬರ್ತಿರ್ಲಿಲ್ಲ. ಅಸ್ಪೃಶ್ಯರನ್ನ ಕಂಡರೆ ಆಗದವನು ಇವತ್ತು ಇಷ್ಟೊಂದು ನಾಜೂಕಾಗಿ ನಡೆದುಕೊಂಡನಲ್ಲ, ಇದಕ್ಕೆಲ್ಲ ಮಗನ ಕಾಲ್ಗುಣನೇ ಏನು ಅಂತ ತನ್ನ ಮಾವನ ಮನೆಗೆ ನಡೀತಾನೆ.
ಕೈಕಾಲು ಮುಖ ತೊಳೆದ ಮಾದರಸ ಮಗುವನ್ನ ನೋಡಲು ಬಾಣಂತಿ ಕೋಣೆಗೆ ಬರ್ತಾನೆ. ಅಲ್ಲಿ ಮಗು ದಂತದ ಪುತ್ತಳಿಯಂತೆ ಹೊಳಿತಾ ಇರುತ್ತೆ. ಅಪ್ರತಿಮನಾದಂಥ ಚೆಲುವು, ಆ ಶಿವನೇ ಶಿಶುರೂಪ ತಾಳಿದಂತೆ. ಮುಖದಲ್ಲಿ ಮಂದಹಾಸ, ಚಂದ್ರನ ಬಿಂಬದಂತೆ ತೊಟ್ಟಿಲಲ್ಲಿ ಮಲಗಿತ್ತು. ಆದರೆ ಒಂದೇ ಒಂದು ಆತಂಕ ಮನೆಯವರೆಲ್ಲರನ್ನ ಆವರಿಸಿಕೊಂಡಿತ್ತು. ಮಗು ಹುಟ್ಟಿದಾಗಿನಿಂದ ಹಿಡಿದು ಇಲ್ಲಿಯವರೆಗೂ ಕಣ್ಣು ತೆರೆದಿಲ್ಲ, ಅಳುತ್ತಲೂ ಇಲ್ಲ, ಉಸಿರಾಟವನ್ನ ಹೊರತುಪಡಿಸಿ ಯಾವ ಚಲನೆಯೂ ಆಗಿಲ್ಲ, ಕೈಕಾಲನ್ನ ಸಹ ಆಡಿಸಿಲ್ಲ. ಮನೆ ತುಂಬ ಮೌನ ಆವರಿಸಿತ್ತು. ಯಾವ ಪೂಜೆ ಪುನಸ್ಕಾರಗಳು ಫಲಿಸಲಿಲ್ಲ. ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಕಳೆದರು ಮನೆಯವರು. ಮುಂಜಾನೆ ಆಯ್ತು. ಅನಿರೀಕ್ಷಿತವಾಗಿ ಕಾವಿ ಧರಿಸಿದ ಜಟಧಾರಿಯೊಬ್ಬರು ಹಣೆಗೆ ವಿಭೂತಿ ಧರಿಸಿ ಈಶಾನ್ಯ ದಿಕ್ಕಿನಿಂದ ಇಂಗಳೇಶ್ವರಕ್ಕೆ ನಡೆದು ಬರ್ತಾರೆ. ಅವರನ್ನ ಜಾತವೇದ ಮುನಿಗಳು ಅಂತ ಕರೆಯೋದುಂಟು. ಮುನಿಗಳು, ನಿನ್ನೆ ದೇವಬಿಂದುವೊಂದು ಧರೆಗಿಳಿದಿದೆ, ಅದು ಇಲ್ಲಿಗೆ ನನ್ನನ್ನ ಕರೆತಂದಿತು ಅಂತ ಮಾದರಸನಿಗೆ ಹೇಳ್ತಾರೆ. ಗುರುಗಳು ಶಿಶುವನ್ನ ದಿಟ್ಟಿಸಿ ನೋಡ್ತಾರೆ. ಶಿಶುವಿನ ದೇಹವನ್ನ ಸವರಿ ಹಣೆಗೆ ವಿಭೂತಿಯನ್ನ ಹಚ್ಚಿ ಕಿವಿಯಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನ ಹೇಳ್ತಾರೆ. ಆಗ ಆ ಮಗುವಿನ ಚಲನೆ ಆರಂಭವಾಗುತ್ತೆ. ಕಣ್ಣು ತೆರೆದು ಮೆಲ್ಲನೆ ಗುರುಗಳನ್ನು ನೋಡಿದ ಮಗು ಕಿಲಕಿಲನೆ ನಗತೊಡಗುತ್ತೆ. ಈಶಾನ್ಯ ಗುರುಗಳು ಬಸವ, ಬಸವರಾಜ, ಬಸವೇಶ್ವರ ಎಂದು ಹೇಳಿ ಮಗುವನ್ನ ದಂಪತಿಗಳಿಗೆ ನೀಡಿ ಲೋಕ ಕಲ್ಯಾಣಕ್ಕಾಗಿ ಅವತರಿಸಿದ ಕಾರಣಿಕ ಶಿಶು ಇವನು, ಇವನನ್ನ ಬಸವಣ್ಣನೆಂದು ಕರೆಯಿರಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. basavanna ಹೆಣ್ಣಿಂಗೆ ಬಂದಾತನಲ್ಲ, ಹೊನ್ನಿಂಗೆ ಮಣ್ಣಿಂಗೆ ಬಂದಾತನಲ್ಲ, ಭಕ್ತಿ ಪಥವನ್ನ ತೋರಲೆಂದೇ ಭೂಮಿಯಲ್ಲಿ ಅವತರಿಸಿದವನು. ಮರ್ತ್ಯ ಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ನಟ್ಟಿದನಯ್ಯ ಒಬ್ಬ ಶರಣನ ಅಂತ ಅಲ್ಲಮ ಪ್ರಭುಗಳು ಹೇಳ್ತಾರೆ. ನಾವೇ ಹಿರಿಯ ಕುಲದವರು ಅಂತ ಮೆರೆಯುತ್ತಿದ್ದವರಿಗೆ ಸೊಕ್ಕು ಮುರಿಯಲು ಬಂದ basavanna. ದೇವಭಾಷೆ ಎಂದೇಳುವ ಸಂಸ್ಕೃತವನ್ನ ಧಿಕ್ಕರಿಸಿ ಕನ್ನಡದಲ್ಲೇ ವಚನಗಳನ್ನ ಬರೆದ ಮೊದಲ ಕನ್ನಡ ಕವಿ basavanna. ನಿಜ ದೇವರು ಹೇಗೆ ಇರ್ತಾನೆ ಎನ್ನುವ ಮೂಲವನ್ನ ತಿಳಿಸಿದ ಮಹಾನ್ ಆದಿಶರಣ basavanna. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಕಲ್ಯಾಣ ಕ್ರಾಂತಿಯ ಮತ್ತೊಂದು ಭಾಗದ ಜೊತೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.